ಹೇಳ್ರಿ phone number.
Nine
Sangappa ದಾಳಿಯವರು ಕೂಡ
Nine zero
three five
ಹೊಟ್ಟಿ ಸಂಗಪ್ಪ ಹೊಟ್ಟಿಯವರು
three five
two three
ಕೂಡ ವೇದಿಕೆಗೆ ಆಗಮಿಸಿ
two three
five four
ಸನ್ಮಾನವನ್ನು ಸ್ವೀಕರಿಸಬೇಕು.
five four.
eight two.
ಸನ್ಮಾನವನ್ನು ಶಿವಯ್ಯ ಮಠಪತಿಯವರು,
ಮತ್ತು ಇನ್ನೊಂದು ನಂಬರ್ ಹೇಳ್ರಿ.
ಶಿವಯ್ಯ ಗಣಾಚಾರ್ಯವರು ಆ ಸನ್ಮಾನವನ್ನು ಮಾಡೋಕ್ಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಕುರಿತು ಶ್ರೀ ಮಂಜು ಕಾಜೂರವರು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿ.
ಕಮಿಟಿ ಅವ್ರು ಯಾರು?
ಅದೇ ರೀ, ಮುತ್ತಪ್ಪ ಗೌಡ್ರ ಅಂತ
ಶುಭ ಮಧ್ಯಾಹ್ನದ ಶುಭಾಶಯಗಳನ್ನ ತಿಳಿಸ್ತಾ,
ಮುತ್ತಪ್ಪ ಗೌಡ್ರ ಸಿಕ್ಸ್ ಜೀರೋ ಇದು six three
ಇವತ್ತು
Six three
six zero
ಬಸವೇಶ್ವರನ
zero
one five one double seven
ಜಾತ್ರಾ ನಿಮಿತ್ತವಾಗಿ ಇವತ್ತು
one double seven
one.
correct.
ಹ್ಞೂ
ಬಸವೇಶ್ವರ ಭಜನಾ ಮಂಡಳಿ ಕದಾಂಪುರ್ ಇವರ ವತಿಯಿಂದ
ಎರಡು ನಿಮಿಷದಾಗ ಎಲ್ಲರ ಫೋನ್ಗೂ ಹೊಕ್ಕವಿ.
ಲೈವ್ನ್ಯಾಗ ಹೋಗ್ಬಿಡ್ತಾನೆ ರೀ ಇದು. ಹಾಂ, ಲೈವ್ನ್ಯಾಗ ಕಳಿಸಿ.
ಭಜನಾ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಯ ಉದ್ಘಾಟಕರು ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ವೇದಮೂರ್ತಿ ಗುರಯ್ಯ ಹಿರೇಮಠ್ ಹಾಗೂ ಅಮ್ರಯ್ಯ ಮಠಪತಿಯವರ ಪಾದಗಳಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ಮುಖ್ಯ ಅತಿಥಿಗಳ ಅತಿಥಿ ಸ್ಥಾನಗಳನ್ನು ವಹಿಸಿರ್ತಕ್ಕಂಥ ತುಕಾರಾಮ್ ಸರ್ ಅವರಿಗೂ ಹಾಗೂ ಇನ್ನೊಬ್ಬರ ಹನುಮಂತ್ ಸರ್ ಅವರಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ತೀರ್ಪುಗಾರರಿಗೂ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಹಾಗೂ ಊರಿನ ಹಿರಿಯರಿಗೂ ಹಾಗೂ ಈ ಒಂದು ಭಜನಾ ಸ್ಪರ್ಧೆಗೆ ಬಂದಂಥ ಭಜನಾ ಸ್ಪರ್ಧಾಳುಗಳಿಗೂ ಎಲ್ಲರಿಗೂ ನನ್ನ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ಎಂಥ ಹೆಮ್ಮೆ ವಿಷಯ ಕದಾಂಪುರದಲ್ಲಿ ಅಂತಂದ್ರೆ ಬಸವೇಶ್ವರ ಭಜನಾ ಮಂಡಳಿಯವರಿಗೆ ಒಂದು ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಲೈನ್ ಈ ಸತಿ ಎರಡು ನಿಮಿಷ ಬಿಟ್ಟು ನೀ ಕಕ್ಕತ್ ಫೋನ್ ತಗೊಂಡು.
ಯಾಕೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇಂಥ ಭಜನಾ ಏರ್ಪಡಿಸೋದ್ರ ಮುಖಾಂತರ ಇದು ಹಳೇ ಇರ್ತಕ್ಕಂಥ ಒಂದು ಭಜನಾ ಕೈವಲ್ಯ ಪದ ಅಂತಾರೇನು ಇದಕ್ಕೆ, ಕೈವಲ್ಯ ಪದಗಳ ಒಂದು ಭಜನಾವನ್ನ ಇವತ್ತು ಜಾನಪದ ಗೀತೆ ಬಂದು ಕೈವಲ್ಯ ಪದಗಳನ್ನು ನಶಿಸುವಂಥ ಸಂದರ್ಭದೊಳಗೆ ಇಂಥ ಒಂದು ಭಜನಾ ಪದಗಳ ಒಂದು ಸ್ಪರ್ಧೆಗಳನ್ನ ನಿರ್ಮಿಸುವುದರ ಮುಖಾಂತರ ಮತ್ತೆ ಅದಕ್ಕೆ ಮರುಜೀವನ ಬಂದೈತೆ ಅನ್ನುವಂಥ ಮಾತನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ ಇಲ್ಲಿ.
ಕೈವಲ್ಯ ಪದ್ಧತಿ.
ಯಾಕಪ್ಪ ಅಂತಂದ್ರೆ ಈ ಭಜನಾ ಒಂದು ಬಸವೇಶ್ವರನ ಒಂದು ತತ್ವ ಸಿದ್ಧಾಂತಗಳಲ್ಲಿ ಸಹ ಇದು ಒಂದಾಗಿದೆ. ಅದು ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಏರ್ಪಡಿಸ್ಯಾರಪ್ಪ ಅಂತಂದ್ರೆ ಅದು ನಮಗೆ ಬಹಳ ಹೆಮ್ಮೆಯ ವಿಷಯ ಆಗೈತೆ. ಅದಕ್ಕೆ ನಾವು ನೀವೆಲ್ಲರೂ ಈ ಭಜನಾ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಕಲಾವಿದರು, ನಾನು ಹೇಳಿಕ್ಕೆ ಇಷ್ಟೇ ಪಡ್ತೀನಿ. ಏನಪ್ಪ ಅಂತಂದ್ರೆ ಸ್ಪರ್ಧೆಯೊಳಗೆ ಸೋಲು ಗೆಲುವು ಸಾಮಾನ್ಯವಾಗಿ ಸ್ವೀಕಾರ ಮಾಡಬೇಕು. ಸೋಲು ಗೆಲುವಿನ ಸೋಪಾನ ಅಂದ್ಕೊಂಡು ಈ ಸ್ಪರ್ಧೆಯಲ್ಲಿ ಬರ್ತಕ್ಕಂಥ ಎಲ್ಲ ಕಲಾವಿದರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಯಾವುದೇ ಅಡೆತಡೆಗಳಾಗದೆ ನೀವೆಲ್ಲ ಭಜನಾ ಒಂದು ಮಾಡ್ತಕ್ಕಂಥ ಕಲಾವಿದರು ಏನಿದ್ದೀರಿ ಎಲ್ಲರೂ ಅತಿ ಒಂದು ಬುದ್ಧಿವಂತಿಕೆಯಿಂದ ಇರ್ತಕ್ಕಂಥವ್ರು. ಅದಕ್ಕೆ ಯಾವುದೇ ಒಂದು ಅಡೆತಡೆಗಳು ಆಗೋದಿಲ್ಲ ಅನ್ನುವಂಥ ಮಾತನ್ನ ನಾನು ಇವತ್ತು ಹೇಳ್ತಾ, ಇವತ್ತು ಬಸವೇಶ್ವರನ ಒಂದು ಪಾದಗಳಿಗೆ ಮತ್ತೊಮ್ಮೆ ನಮಿಸುತ್ತಾ ಈ ಭಜನಾ ಪದ ಒಳ್ಳೆಯ ಒಂದು ಕಾರ್ಯಕ್ರಮವಾಗಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಈ ಥರ ಭಜನಾ ಸ್ಪರ್ಧೆಗಳನ್ನು ಏರ್ಪಡಿಸೋದರ ಮುಖಾಂತರ ಈ ಸ್ಪ ಈ ಭಜನಾ ಕೈವಲ್ಯ ಪದದ ಭಜನಾವನ್ನು ಮತ್ತೆ ಮುನ್ನೆಲೆಗೆ ತರುವಂಥ ಕಾರ್ಯಕ್ರಮಗಳನ್ನ ಪ್ರತಿ ಹಳ್ಳಿಗಳಲ್ಲಿ ಒಂದು ಸ್ಪರ್ಧಾ ರೂಪದಲ್ಲಾದರೂ ಅದಕ್ಕೆ ಪ್ರೋತ್ಸಾಹಿಸೋಣ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲಿಯ.